ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆಗಮಿಸಿರುವಂತಹ ಆತ್ಮೀಯ ವಿವಿಧ ದಲಿತ ಸಮಾಜದ ಕಾರ್ಯಕರ್ತ ಸಹೋದರ ಸಹೋದರಿಯರೇ, ಮಧ್ಯಾಹ್ನ 4:30ರಿಂದಲೇ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿದ್ದೀರಿ. ನಾನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದಂತಹ ಧನ್ಯವಾದ ಹೇಳ್ತೇನೆ. ನಮ್ಮ ದೇಶದ ಇತಿಹಾಸವನ್ನ ತೆಗೆದು ನೋಡಿದ್ರೆ, ಸ್ವತಂತ್ರ ಭಾರತದ ಇತಿಹಾಸವನ್ನ, ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ 60 ವರ್ಷಗಳ ಕಾಲ ಸುದೀರ್ಘವಾದಂತಹ ಆಡಳಿತ ನಡೆಸ್ತು. ದಲಿತರನ್ನ ಒಂದು ವೋಟ್ ಬ್ಯಾಂಕ್ ಅನ್ನುವ ರೀತಿಯಲ್ಲಿ ನೋಡ್ತಾ ಹೊರತಾಗಿ ದಲಿತರನ್ನ ನಿಜವಾಗಿಯೂ ಅವರನ್ನ ಮೇಲೆತ್ತಬೇಕು, ಅವರಿಗೆ ಸಮಾನವಾದಂತಹ ಅವಕಾಶವನ್ನ ಕೊಡಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡಲಿಲ್ಲ. ಅದು ಅಟಲ್ ಬಿಹಾರಿ ವಾಜಪೇಯಿ ಕಾಲದಲ್ಲಿರ್ಬೋದು ಅಥವಾ ಈಗ ಸನ್ಮಾನ್ಯ ನರೇಂದ್ರ ಮೋದಿ ಅವರ 10 ವರ್ಷದ ಅತ್ಯಂತ ಸುಭದ್ರ ಸರ್ಕಾರದ ಅವಧಿಯಲ್ಲಿ ಹಲವಾರು ರೀತಿಯಾದಂಥ ಕೊಡುಗೆಗಳನ್ನ ದಲಿತ ಸಮಾಜಕ್ಕೆ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ ಅನ್ನುವಂತಹ ಮಾತನ್ನ ನಾ ಹೇಳಲಿಕ್ಕೆ ಬಯಸ್ತೇನೆ. ಅದು ಸ್ವನಿಧಿ ಯೋಜನೆಯಲ್ಲಿರ್ಬೋದು, ಮುದ್ರಾ ಯೋಜನೆಯಲ್ಲಿರ್ಬೋದು, ಅತಿ ಹೆಚ್ಚು ಲೋನ್ ಕೊಟ್ಟಿರುವಂತಹದ್ದು, ಸಬ್ಸಿಡಿ ಕೊಟ್ಟಿರುವಂತಹದ್ದು ನಮ್ಮ ದಲಿತ ಸಮಾಜಕ್ಕೆ ಕೊಟ್ಟಿದ್ದರು. ಆದರೆ ಕಾಂಗ್ರೆಸ್ ಪಾರ್ಟಿ ಸದಾ ಕಾಲಕ್ಕೂ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಹಿಡಿದುಕೊಂಡು ಡಾಕ್ಟರ್ ಜಗಜೀವನ್ ರಾಮ್ ಅವರವರೆಗೆ ಎಲ್ಲ ದಲಿತ ಮುಖಂಡರನ್ನ ಅಪಮಾನ ಮಾಡುವಂತಹದ್ದು ಕೆಲಸವನ್ನೇ ಮಾಡಿದರು. ಡಾಕ್ಟರ್ ಜಗಜೀವನ್ ರಾಮ್ ಅವರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವತ್ತಿನ ಜನಸಂಘದ ಗ್ರೂಪಿನವರು ಜನತಾ ಪಾರ್ಟಿಯಲ್ಲಿ ವಿಲೀನ ಏನಾಗಿದ್ರು, ಅವರು ಸಂಪೂರ್ಣವಾಗಿ ಸಿದ್ಧರಿದ್ದಾಗೂ ಸಹಿತ ಕಾಂಗ್ರೆಸ್ ಷಡ್ಯಂತ್ರ ಮಾಡಿ ಅವರು ಪ್ರಧಾನಮಂತ್ರಿ ಆಗಿರೋದು ತಪ್ಪಿಸಿರೋದು ಇದು ಭಾರತ ದೇಶದಲ್ಲಿ ಕಪ್ಪು ಚುಕ್ಕೆಯಲ್ಲಿರುವಂತಹ ಇತಿಹಾಸ ಅನ್ನುವಂತಹ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಯಾವ್ಯಾವ ರೀತಿ ಅಪಮಾನ ಮಾಡಿದರು ಅಂತ ತಾವು ನೋಡಿದ್ದೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆದರೆ ಮುಂದೆ ಸಂವಿಧಾನವನ್ನೇ ಅವರು ರಚಿಸಬೇಕಾಯ್ತು. ಆ ರೀತಿಯಾದಂತಹ ಒಂದು ಸ್ಥಿತಿ ಕೂಡ ಮುಂದೆ ಬಂತು. ಆದರೆ ಮುಂದೆ 1951ರಲ್ಲಿ ಪಾರ್ಟಿಗೆ ರಾಜೀನಾಮೆಯನ್ನು ಕೊಟ್ಟು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧಿಸಿದಂತಹ ಸಂದರ್ಭದಲ್ಲಿ ನೆಹರು ಅವರ ಕಾಂಗ್ರೆಸ್ ಪಾರ್ಟಿಯ ನೀತಿಯನ್ನು ವಿರೋಧಿಸಿ ಅವರು ಸ್ಪರ್ಧೆಗಿಳಿದಂತಹ ಸಂದರ್ಭದಲ್ಲಿ ಇಂಥ ಒಬ್ಬ ಮೇಧಾವಿ ವ್ಯಕ್ತಿ ಅದು ಇಷ್ಟೊಂದು ನೋವನ್ನು ಅನುಭವಿಸಿ, ಇಷ್ಟೊಂದು ಕಷ್ಟವನ್ನು ಅನುಭವಿಸಿ ಈ ಒಂದು ಮೇಧಾವಿ ಮಟ್ಟಕ್ಕೆ ಬೆಳೆದಿರುವಂತಹ, ಈ ಒಂದು ಹಂತಕ್ಕೆ ಬೆಳೆದಿರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಸಂವಿಧಾನವನ್ನು ಕೊಟ್ಟರು, ಅವರು ನಮ್ಮ ದೇಶದ ಪಾರ್ಲಿಮೆಂಟ್ನಲ್ಲಿ ಇರಬೇಕು ಅಂತ ಕಾಂಗ್ರೆಸ್ ಪಾರ್ಟಿಗೆ ಅನ್ನಿಸ್ಲಿಲ್ಲ. ಯಾರೋ ಒಬ್ಬನ್ನ ಕರ್ಕೊಂಡೋಗಿ ನಿಲ್ಲಿಸಿ ನೆಹರು ಸ್ವತಃ 2 ಬಾರಿ, ನೀವು ಯಾರಾದರೂ ಕಲ್ಪನೆ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಒಂದು ಕ್ಷೇತ್ರಕ್ಕೆ, ಒಂದು ಲೋಕಸಭಾ ಕ್ಷೇತ್ರಕ್ಕೆ ಪ್ರಧಾನಮಂತ್ರಿ ಆದಂತವರು 2 ಸರ್ತಿ ಹೋದಿರುವಂತಹದ್ದು ಈ ದೇಶದ ಇತಿಹಾಸದಲ್ಲೇ ಒಂದು ಇಲ್ಲ, ಒಂದು ಇಲ್ಲ. ಪ್ರಧಾನಮಂತ್ರಿ ಆದವರು ಒಂದು ಬಾರಿ ಹೋಗೋದನ್ನೇ ಕಷ್ಟ. ಆದ್ರೆ ನೆಹರು ಅವರು ಅಂಬೇಡ್ಕರ್ ಅವರನ್ನ ಸೋಲಿಸಬೇಕು ಅನ್ನುವಂತಹ ಏಕಮಾತ್ರ ಉದ್ದೇಶದಿಂದ ಎರಡೆರಡು ಬಾರಿ ಅವರ ಕ್ಷೇತ್ರದಲ್ಲಿ ಹೋಗಿ ಪ್ರಚಾರ ಮಾಡಿ ಅಂಬೇಡ್ಕರ್ ಅವ್ರನ್ನ 2 ಬಾರಿ ಸೋಲಿಸ್ತಾರೆ. ಸೋಲಿಸೋದಷ್ಟೇ ಅಲ್ಲ, ಮುಂದೆ ಯಾರು ಅಂಬೇಡ್ಕರ್ ಅವ್ರನ್ನ ಸೋಲಿಸಿರ್ತಾರೆ ಅವರಿಗೆ ಪದ್ಮ ವಿಭೂಷಣ ಕೊಡ್ತಾರೆ ಹೊರತಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರಶಸ್ತಿಯನ್ನ ಕೊಡೋದಿಲ್ಲ. ಯಾರು ಈ ದೇಶಕ್ಕೆ ತಾನು ಕಷ್ಟವನ್ನು ನುಂಗಿದ್ರು, ಬಹುಸಂಖ್ಯಾತ ಸಮಾಜದಿಂದ ಕೆಲವು ತಥಾಕಥಿತ ವರ್ಗದಿಂದ ಕಷ್ಟವನ್ನು ಉಂಡಿದ್ರು ಸಹಿತ ಸಂವಿಧಾನವನ್ನ ಕಾನೂನನ್ನ ರಚಿಸುವಂತ ಹಕ್ಕು ತನ್ನ ಕೈಯಲ್ಲಿ ಸಿಕ್ಕಾಗೂ ಸಹಿತ ಯಾರ ಮೇಲೂ ಸೇಡು ತೀರಿಸಿಕೊಳ್ಳುವಂತಹ ಒಂದೇ ಒಂದು ಅಂಶವನ್ನು ಸಂವಿಧಾನದಲ್ಲಿ ಏನು ಸೇರಿಸ್ತಿಲ್ಲ. ಇದು ಡಾಕ್ಟರ್ ಅಂಬೇಡ್ಕರ್ ಅವರ ಮಾನವತಾವಾದಕ್ಕೆ ಹಿಡಿದ ಕೈಗನ್ನಡಿ ಅಂತ ನಾನು ಭಾವಿಸಿದ್ದೇನೆ ಸ್ನೇಹಿತರೆ. ಹಾಗಾಗಿ ಅಂಥ ಒಬ್ಬ ವ್ಯಕ್ತಿಯನ್ನ ಸೋಲಿಸುವುದರ ಜೊತೆಗೆ ಅವರನ್ನ ಸೋಲಿಸಿದವರಿಗೆ ಪದ್ಮ ವಿಭೂಷಣ ಪ್ರಶಸ್ತಿ ಕೊಟ್ಟು ಅಪಮಾನಿಸಿರುವಂತಹ ಯಾವುದಾದ್ರೂ ಒಂದು ಪಾರ್ಟಿ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಸ್ನೇಹಿತರೆ. ಇಂದಿರಾ ಗಾಂಧಿ, ಜವಾಹರ್ಲಾಲ್ ನೆಹರು ತನ್ನ ಸರ್ಕಾರದಲ್ಲಿ ತಾನೇ ತನ್ನ ಕೊರಳಿಗೆ ಭಾರತ ರತ್ನವನ್ನು ಹಾಕೊಂಡಿದ್ರು. ಹೌದಲ್ ಮಹೇಶ್ ಅವರೇ? ತನ್ನ ಕೊರಳಿಗೆ ತಾನೇ, ಅಂದ್ರೆ ಪ್ರಶಸ್ತಿ ಕೊಡೋರು ತಾವೇ, ಪ್ರಶಸ್ತಿ ತಗೊಳ್ಳೋರು ತಾವೇ. ಅದು ಭಾರತ ರತ್ನ ಅನ್ನುವಂತಹ ಪ್ರಶಸ್ತಿ. ಬಹುಶಃ ನೆಹರು ಅವರಿಗೂ ವಿಶ್ವಾಸ ಇರಲಿಲ್ಲ, ಮುಂದೆ ಬಂದವರು ನನಗೆ ಕೊಡ್ತಾರೋ ಇಲ್ಲ ಅಂತ ತಮ್ಮ ತಾವು ಹಾಕೊಂಡ್ಬಿಟ್ರು. ಇಂದಿರಾ ಗಾಂಧಿ ಅವರು ಕೂಡ ತಮ್ಮ ಕೊರಳಿಗೆ ತಾವೇ ಭಾರತ ರತ್ನ ಹಾಕೊಂಡ್ರು.
ಮುಂದೆ ರಾಜೀವ್ ಗಾಂಧಿ ಅವರಿಗೆ ಭಾರತ ರತ್ನವನ್ನ ಕೊಟ್ಟರು, ಬೇರೆ ಕಾಂಗ್ರೆಸ್ ಸರ್ಕಾರವೇ ಕೊಡ್ತು. ಆದರೆ ರಾಜೀವ್ ಗಾಂಧಿ ಅವರ ಅವಧಿ ಮುಗಿಯುವವರೆಗೆ 84, 89 ಆಗಿ ಹೋಗಿ 91ನೇ ಇಸ್ವಿಯಲ್ಲಿ ಅವರಿಗೆ ಭಾರತ ರತ್ನ ಕೊಟ್ಟರು. ಮುಂದೆ VP Singh ಸರ್ಕಾರ ಬಂದಾಗ ಭಾರತೀಯ ಜನತಾ ಪಾರ್ಟಿ ಹೊರಗಿನಿಂದ ಬೆಂಬಲ ಕೊಡ್ತಾ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಮತ್ತು LK Advani ಅವರು ಕೂಡ ತೀವ್ರವಾದಂತಹ ಒತ್ತಡ ಹಾಕಿದ್ರು. ಮರಣೋತ್ತರ ಭಾರತ ರತ್ನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡಬೇಕು ಅಂತ ಹೇಳಿದಾಗ ಅವತ್ತು ಕೊಟ್ಟರು. ಅಂದ್ರೆ ರಾಜೀವ್ ಗಾಂಧಿಯ ನಂತರ ಭಾರತ ರತ್ನವನ್ನು ಕೊಟ್ಟರೆ ಅಂಬೇಡ್ಕರ್ ಅವರಿಗೆ ಸೋಲಿಸಿದವರಿಗೆ ಪದ್ಮ ವಿಭೂಷಣ ಕೊಟ್ಟು ಅಂಬೇಡ್ಕರ್ ಅವರಿಗೆ ಇನ್ನಷ್ಟು ಹಿಂಸೆ ಆಗುವಂತೆ ಮಾಡಿದಂತಹ, ಮಾನಸಿಕ ಹಿಂಸೆ ಆಗುವಂತೆ ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಫಾಲೋವರ್ಸ್ಗೆ ಮಾಡಿದಂತಹ ಒಂದು ಕುಕೃತ್ಯವನ್ನು ಮಾಡಿದರು. ಆದರೆ ನಮ್ಮ ಸರ್ಕಾರ ಬಂದ ನಂತರ ನಿತ್ಯವೂ ಒಂದು ದೊಡ್ಡ ಹುಯಿಲು ಎಬ್ಬಿಸುವಂತಹ ಕೆಲಸ ಮಾಡಿದರು. ರಿಸರ್ವೇಶನ್ ತೆಗಿತಾರೆ, ರಿಸರ್ವೇಶನ್ ತೆಗಿತಾರೆ, ಸಂವಿಧಾನ ಬದಲಾವಣೆ ಮಾಡ್ತಾರೆ. ಈ ಸಂವಿಧಾನಕ್ಕೆ ಈ ದೇಶದಲ್ಲಿ ಅಪಮಾನವನ್ನು ಯಾವುದಾದ್ರೂ ಒಂದು ಪಾರ್ಟಿ ಮಾಡಿದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಎಮರ್ಜೆನ್ಸಿಯಲ್ಲಿ ಸಂಪೂರ್ಣ ಸಂವಿಧಾನದ ಕುತ್ತಿಗೆಯನ್ನು ಹೆಚ್ಚಿಕಿಟ್ಟಿದ್ರು. ಆ ನಂತರ ದೇಶವನ್ನ ಸುಮಾರು 58 ವರ್ಷಗಳ ಕಾಲ ಆಡಳಿತ ಮಾಡಿದಂತಹ ಕಾಂಗ್ರೆಸ್ ಪಾರ್ಟಿ ಈ 58 ವರ್ಷಗಳಲ್ಲಿ 92 ಬಾರಿ ಚುನಾಯಿತ ಸರ್ಕಾರಗಳನ್ನು ಕಿತ್ತೆಸೆದು ಸಂವಿಧಾನಕ್ಕೆ ಅಪಮಾನ ಮಾಡಿದಂತಹ ಪಾರ್ಟಿ ಅದು ಕಾಂಗ್ರೆಸ್ ಪಾರ್ಟಿ ಸ್ನೇಹಿತರೆ. ಆದರೆ ನಾವು ಆಡಳಿತಕ್ಕೆ ಬಂದ ನಂತರ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಏನು ಅರ್ಪಿಸಿದರು, ಸಂವಿಧಾನ ಸಭಾದಲ್ಲಿ ಡ್ರಾಫ್ಟ್ ಸ್ವೀಕಾರ ಆಯಿತು 26ನೇ ಜನವರಿ. ಆ 26ನೇ ಜನವರಿ 26 ನವೆಂಬರ್ ಅನ್ನ ಸಂವಿಧಾನ ದಿವಸ ಅಂತ ಆಚರಿಸಿದಂತ ಮೊದಲನೆಯ ಪ್ರಧಾನಮಂತ್ರಿ ಅದು ಶ್ರೀ ನರೇಂದ್ರ ಮೋದಿ ಅವರು ಅನ್ನೋದನ್ನು ನಾವು ಮರೆಯಬಾರದು. ಮತ್ತು ಅವರು ಗುಜರಾತದ ಮುಖ್ಯಮಂತ್ರಿ ಆಗಿದ್ದಾಗ ಅಲ್ಲೇನೆ ಈ ಪ್ರಥವನ್ನು ಶುರು ಮಾಡಿ ಆನೆಯ ಮೇಲೆ ಸಂವಿಧಾನವನ್ನು ಇಟ್ಟು ಆನೆಯ ಮುಂದೆ ತಾವು ನಡೀತಾ ನಡೀತಾ ಹೋಗಿ ಮೆರವಣಿಗೆ ಮಾಡಿ ಸಂವಿಧಾನಕ್ಕೆ ಇರುವಂತಹ ಗೌರವವನ್ನು ತೋರಿಸಿದಂಥವರು ನರೇಂದ್ರ ಮೋದಿ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ, ಸಂವಿಧಾನ, ಆನೆಯ ಮೇಲೆ ಮುಖ್ಯಮಂತ್ರಿ ಎದುರಿಗೆ ನಡೀತಾ ಹೋಗಿ ಸಂವಿಧಾನಕ್ಕೆ ಗೌರವವನ್ನು. ಡಾಕ್ಟರ್ ಅಂಬೇಡ್ಕರ್ಗೆ ಸಂಬಂಧಿಸಿದ 5 ಮುಖ್ಯ ಸ್ಥಳಗಳನ್ನ ಅದನ್ನ ಕ್ಷೇತ್ರ ಅಂತ ಕರೆದಂತಹ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅವನ್ನೆಲ್ಲವೂ ಪಂಚತೀರ್ಥ ಅಂತ ಅಭಿವೃದ್ಧಿಗೊಳಿಸಿದ್ರು. ಅಂಬೇಡ್ಕರ್ ಅವರ ಜನ್ಮಸ್ಥಳ ಮೋಹ ಇರ್ಬೋದು, ಲಂಡನ್ನಲ್ಲಿರುವಂತಹ ಅಂಬೇಡ್ಕರ್ ಎಲ್ಲಿ ಅವರು ಬ್ಯಾರಿಸ್ಟರ್ ಪದವಿಯನ್ನು ಪಡೆದ್ರು, ನಾಗಪುರದ ದೀಕ್ಷಾಭೂಮಿ ಇರ್ಬೋದು, ಮಹಾಪರಿನಿರ್ವಾಣದ ಸ್ಥಳ ದೆಹಲಿ ಇರ್ಬೋದು ಮತ್ತು ಮುಂಬಯಿಯ ಚೈತ್ಯಭೂಮಿ, ಈ ಎಲ್ಲಗಳನ್ನು ಇವತ್ತು ಅತ್ಯಂತ ಸುಂದರವಾಗಿ ಅಭಿವೃದ್ಧಿಗೊಳಿಸಿರುವಂತಹದ್ದು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಸರ್ಕಾರ.
ಆರ್ಟಿಕಲ್ 370ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅವರು ವಿರೋಧದ ಹೊರತುಪಡಿಸಿಯೂ ಸಹಿತ ಆರ್ಟಿಕಲ್ 370ಯನ್ನು ಸೇರಿಸಿದ್ರು. ಆದರೆ ವಲ್ಲಭಭಾಯಿ ಪಟೇಲ್ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣಕ್ಕಾಗಿ ಸಂವಿಧಾನದಲ್ಲಿ ಇವತ್ತೇನು ಆರ್ಟಿಕಲ್ 370ಯನ್ನು ತೆಗೆದು ಹಾಕಿದ್ವಿ, ಅದಕ್ಕೆ ಟೆಂಪರರಿ ಅಂತ ಬರೆದು ಸೇರಿಸಿದ್ದು ವಲ್ಲಭಭಾಯಿ ಪಟೇಲ್ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು ಇತಿಹಾಸದಲ್ಲಿ ದಾಖಲಾಗಿರುವಂತಹ ಸತ್ಯ ಸ್ನೇಹಿತರು. ಇಲ್ಲ ಅಂದ್ರೆ ಇವತ್ತಿಗೂ ಸಹಿತ ಕಾಶ್ಮೀರನ ನಾವು ಪೂರ್ತಿ ಭಾರತದ ಅಂಗವನ್ನಾಗಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. ಆ ಆರ್ಟಿಕಲ್ 370ಯ ಪರಿಣಾಮ ಅಲ್ಲಿ ದಲಿತರಿಗೆ, ದೀನ್ ದಲಿತರಿಗೆ, ಪರಿಶಿಷ್ಟ ಪಂಗಡದವರಿಗೆ ಮೀಸಲಾತಿ ಕೂಡ ಸರಿಯಾಗಿ ಸಿಗ್ತಾ ಇರಲಿಲ್ಲ, ಸರಿಯಾಗಿ ಸಿಗ್ತಾನೆ ಇರಲಿಲ್ಲ. ಆ ಸ್ಥಿತಿಯಿಂದ ಇವತ್ತು ಆರ್ಟಿಕಲ್ 370ಯನ್ನು ಕೂಡ ತೆಗೆದುಹಾಕಿ ಎಲ್ಲರಿಗೂ ಸಮಾನವಾದಂತಹ, ಎಲ್ಲ ದಲಿತರಿಗೆ ಇಡೀ ದೇಶದಲ್ಲಿ ಸಮಾನವಾಗಿರುವಂತಹ ಅವಕಾಶವನ್ನು ಕೊಟ್ಟಿರುವಂತದ್ದು ಭಾರತೀಯ ಜನತಾ ಪಾರ್ಟಿ. ಹಾಗಾಗಿ ಸ್ನೇಹಿತರೆ, ನಾನು ಇನ್ನೊಂದು ಮಾತು ಹೇಳಿ ನನ್ನ ವಿಷಯಕ್ಕೆ ವಿರಾಮ ಹೇಳ್ತೇನೆ. ಯಾಕಂದ್ರೆ ನಾನು ಮುಂದೆ ಅಳ್ನಾವರದಲ್ಲಿ ಕಾರ್ಯಕ್ರಮ ಇದೆ. ಇದೇನು ಸುಳ್ಳು ಒಂದು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರಲ್ಲ, ಸಂವಿಧಾನ ಬದಲಿ ಮಾಡ್ತಾರೆ ಮತ್ತು ರಿಸರ್ವೇಶನ್ ತೆಗಿತಾರೆ ಅಂತ ಹೇಳಿ, ನಾನು ಅತ್ಯಂತ ಭಾರತ ಸರ್ಕಾರದ ಮಂತ್ರಿಯಾಗಿ, ಅತ್ಯಂತ ಭಾರತ್ ಪಾರ್ಲಿಮೆಂಟರಿ ಅಫೇರ್ಸ್ ಮಂತ್ರಿಯಾಗಿ ಹೇಳ್ತಾ ಇದ್ದೇನೆ, ಎಲ್ಲಿವರೆಗೆ ದಲಿತ ಸಮಾಜ ಇನ್ನಿತರ ಸಮಾಜಕ್ಕೆ ಸರಿಸಮಾನವಾಗಿ ಬರುವುದಿಲ್ಲ ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ರಿಸರ್ವೇಶನ್ ತೆಗೆಯುವುದಿಲ್ಲ ಅನ್ನುವಂಥದ್ದನ್ನ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಇದು ನಮ್ಮ ಸ್ಪಷ್ಟ ನಿಲುವು. ಹಾಗಾಗಿ ಈ ವಿಶ್ವಾಸದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಗಜೀವನ್ ರಾಮ್ ಅವರಿಗೆ ಗೌರವವನ್ನು ಕೊಟ್ಟಂತಹ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಸ್ನೇಹಿತರೆ. ಹಾಗಾಗಿ ನಾನು ನಿಮ್ಗೆ ವಿನಂತಿ ಮಾಡ್ತೀನಿ, ಸತ್ಯವಾದಂತಹ ಸಂದೇಶವನ್ನು ನಿಮ್ಮ ಜನರಿಗೆ ಮುಟ್ಟಿಸಿ. ಕಾಂಗ್ರೆಸ್ ನಿಮ್ಮನ್ನು ವೋಟ್ ಬ್ಯಾಂಕ್ ಅಂತ ನೋಡಿದೆ, ನೀವು ಒಂದು ಹ್ಯೂಮನ್ ರಿಸೋರ್ಸ್, ಒಂದು ಮಾನವ ಶಕ್ತಿ ಎನ್ನುವ ರೂಪದಲ್ಲಿ ನಾವು ನಿಮ್ಮನ್ನ ನೋಡಿ ಬಯಸ್ತೇವೆ. ಹಾಗಾಗಿ ನಿಮ್ಮನ್ನ ಬೆಳೆಸಿ ನಿಮಗೆ ಹೆಚ್ಚು ಅವಕಾಶಗಳನ್ನು ಸಿಗುವಂತೆ ಮಾಡಿ ದೇಶವನ್ನ ಕಟ್ಟುವ ಕಾರ್ಯದಲ್ಲಿ ನಿಮ್ಮನ್ನು ತೊಡಗಿಸುವಂತಹ ಕೆಲಸವನ್ನ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಾವು ಮಾಡ್ತೇವೆ. ಇದು ನನ್ನ ಖಚಿತವಾದಂತಹ ಭರವಸೆ ನಿಮಗೆ. ಹಾಗಾಗಿ ಆ ದೃಷ್ಟಿಯಿಂದ ಏನು ತಪ್ಪು ಕಲ್ಪನೆಯನ್ನ ಬಿತ್ತುವಂತ ಕೆಲಸ ಮಾಡ್ತಾರೆ ಅದನ್ನ ಸರಿಪಡಿಸಿ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ಜನರನ್ನ ಗುರುತಿಸುವಂತಹ ಕೆಲಸವನ್ನ ತಾವು ಮಾಡ್ರಿ. ನಾವು ಸದಾ ಕಾಲಕ್ಕೂ ನಿಮ್ಮ ಹಿತವನ್ನ ಮಾಡುವಂತ ಕೆಲಸವನ್ನ ಸಂಕಲ್ಪ ಮಾಡ್ತೇವೆ ಅನ್ನುವಂತಹ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ, ನನಗೆ ಅನಿವಾರ್ಯ ಇರುವುದರಿಂದ ನಾನು ಅಳ್ನಾವರಕ್ಕೆ ಹೋಗ್ತಾ ಇದ್ದೇನೆ, ತಮ್ಮೆಲ್ಲರ ಕ್ಷಮೆ ಕೇಳಿ ಹೋಗ್ತೇನೆ ಅನ್ನುವಂತಹ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೇನೆ.